ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಪಾಂಡವಪುರದಲ್ಲಿ ಪಾಂಡವ ಕ್ರೀಡಾಂಗಣದಲ್ಲಿ ನಮ್ಮ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದರ್ಶನ್ ಪುಟ್ಟಣ್ಣಯ್ಯರವರು ಒಂದು ವಿನೂತನವಾಗಿರ್ತಕ್ಕಂತಹ ಈ ಒಂದು ಉತ್ಸವವನ್ನ ಸ್ವರಾಜ್ ಉತ್ಸವ ಅಂತೇಳಿ ಬಹಳ ಒಂದು ಅದ್ದೂರಿ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಮೊದಲಿಗೆ ನಾನು ಹೇಳೋದಾದ್ರೆ ಇದು ಪಕ್ಷಾತೀತವಾದ ಕಾರ್ಯಕ್ರಮ, ಯಾವುದೇ ಪಕ್ಷದಿಂದ ಪಕ್ಷಕ್ಕಾಗಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ರೈತರು ಸಾವಯವ ಕೃಷಿಯನ್ನ ಯಾವ ರೀತಿ ಬೆಳಿಬೇಕು, ಮುಂದಿನ ಯುವ ಸಬಲೀಕರಣ ಯಾವ ರೀತಿ ಇದನ್ನ ಅನುಸರಿಸಬೇಕು, ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹಲವಾರು ವಿವಿಧಾತ್ಮಕ ವಿವಿಧ ರೀತಿಯ ಯೋಜನೆಗಳನ್ನ ಇಲ್ಲಿ ತೆರೆದಿಟ್ಟಿದ್ದಾರೆ. ಎಲ್ಲ ಮುಂದಿನ ಯುವ ಪೀಳಿಗೆ ಇಂತಹ ಯೋಜನೆಗಳನ್ನ ರೂಢಿಸ್ಕೊಂಡ್ರೆ ನಾವು ಯಾವ ರೀತಿ ಸಾವಯವ ಬೆಳೆಗಳನ್ನ ಬೆಳಿಬಹುದು. ಈಗ ನಾನು ನೋಡಿ ಉದಾಹರಣೆಗೆ ಸಾವಯವ ಬೆಲ್ಲವನ್ನ ತಗೊಂಡಿದ್ದೇನೆ. ಕೆಲವು ಕಡೆಯಿಂದ ನಾವು ಹೋದ್ರೂ ಹುಡುಕರು ಸಿಗಲ್ಲ. ಆದ್ರೆ ಇಲ್ಲಿ ಅಂತ ಮಳಿಗೆಗಳನ್ನು ತೆರೆದು ನಾವು ಸಾವಯವ ಗೊಬ್ಬರದಲ್ಲಿ ಯಾವ ರೀತಿ ಬೆಳೆಗಳನ್ನ ಬೆಳಿಬೇಕು ಅನ್ನೋದನ್ನ ಹಲವಾರು ಕಂಪನಿಗಳು ಇಲ್ಲಿ ಬಂದು ಈ ಒಂದು ವಿಷಯವನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಅಂತ ಒಂದು ಕೆಲಸವನ್ನ ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು ಮಾಡಿದ್ದಾರೆ ಅಂದ್ರೆ ಇದೊಂದು ಶ್ಲಾಘನೀಯ. ಹಾಗಾಗಿ ಇದರ ಸದುಪಯೋಗವನ್ನ ಮುಂದಿನ ದಿನಗಳಲ್ಲಿ ಯುವಕರು ಹೆಚ್ಚು ದಿನ ಸದುಪಯೋಗ ಪಡ್ಕೊಳ್ಬೇಕು ಅಂತೇಳಿ ಈ ಮೂಲಕ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ಧನ್ಯವಾದಗಳು. ಬಹಳ ಒಂದು ಉತ್ತಮವಾದ ಕಾರ್ಯಕ್ರಮ. ಎಲ್ರಿಗೂ ಒಳ್ಳೆಯದಾಗ್ಲಿ, ಶುಭವಾಗ್ಲಿ.